ಪ್ರಜ್ವಲ್ ರೇವಣ್ಣ ಪ್ರಕರಣದ ವಿಚಾರದಲ್ಲಿ ನಾನು ಈಗಾಗಲೇ ಮಾತನಾಡಿದ್ದೇನೆ. ತನಿಖೆ ತನಿಖೆಗೆ ರಚನೆಯಾಗಿರುವ ಎಸ್ಐಟಿಗೆ ಪಾರದರ್ಶಕವಾಗಿ ಕೆಲಸ ಮಾಡುವ ಅವಕಾಶ ಸಿಗುತ್ತಿಲ್ಲ ಎಂದು thirthahalli ಶಾಸಕ Araga Jnanendra ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಇದೇ ರೀತಿ ತನಿಖೆ ಮಾಡಬೇಕು ಎಂದು ವ್ಯವಸ್ಥಿತವಾಗಿ ನಡೆಸುತ್ತಿದೆ. ಈ ವಿಚಾರದಲ್ಲಿ ಇವರಿಗೆ ಹೆಣ್ಣು ಮಕ್ಕಳ ರಕ್ಷಣೆಗಿಂತ ರಾಜಕೀಯವೇ ಹೆಚ್ಚಾಗಿದೆ ಎಂದು ಹೇಳಿದರು.
ನಾನು ನಿನ್ನೆ ರಿಯಾಕ್ಟ್ ಮಾಡಿದ್ದೀನಿ. ಖಂಡಿತವಾಗೂ ಎಸ್ ಐ ಟಿ ಪಾರದರ್ಶಕವಾಗಿ ಇದರಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಒಂದು ರಾಜ್ಯ ಸರ್ಕಾರ ಹೀಗೆ ಮಾಡಬೇಕು ಅಂತೇಳಿ ಹೇಳಿ ಇದನ್ನು ವ್ಯವಸ್ಥಿತವಾಗಿ ಮಾಡಿದೆ. ಯಾಕಂದರೆ ಇವರು ಹೆಣ್ಮಕ್ಳ ಮಾನ ಉಳಿಸ್ಬೇಕು, ಅವ್ರಿಗೆ ಭದ್ರತೆ ಕೊಡಬೇಕು ಅಂತ ಹೇಳಿದ್ರೆ ಈಗ ನಾಲ್ಕು ವರ್ಷದಿಂದ ಇದನ್ನು ತಮ್ಮ ಎಂಥದ್ದು ಪೆನ್ ಡ್ರೈವ್ಗಳನ್ನ ಜೇಬಲ್ಲಿ ಇಟ್ಕೊಂಡಿರ್ತಿರ್ಲಿಲ್ಲ, ಸಮಯಕ್ಕೆ ಕಾಯ್ತಿರ್ಲಿಲ್ಲ. ರಾಜಕಾರಣಕ್ಕಾಗಿ ದುರುದ್ದೇಶವಾಗಿ ಬಳ ಬಳಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಕ್ರಿಮಿನಲ್ಗಳನ್ನ ಅರೆಸ್ಟ್ ಮಾಡಲಿ, ಪ್ರಜ್ವಲ್ ರೇವಣ್ಣನ ಬಗ್ಗೆ ಆ್ಯಕ್ಷನ್ ಏನು ಬೇಕಾದ್ರೂ ತೊಗೊಳ್ಳಿ. ಆದರೆ ಇದನ್ನು ರಾಜಕಾರಣಕ್ಕೆ ಇಂಥ ಒಂದು ಘಟನೆಯನ್ನು ರಾಜಕಾರಣಕ್ಕೆ ಬಳಸ್ತಾ ಇರುವಂಥ ಕೆಲ ಏನು ಚುನಾವಣೆಯ ಸಂದರ್ಭದಲ್ಲಿ ಇದನ್ನು ಬಳಸುವಂಥ ಏನು ಕೆಲಸ ನಡೀತಾ ಇದೆ, ಇದು ನೀಚತನದ ಪರಮಾವಧಿ.
ಸಿ ಬಿ I ಬೇಕು ಸರ್, ಸಿ ಬಿ I ತನಿಖೆ ಆಗ್ಬೇಕಾ?
ಖಂಡಿತ ಸಿ ಬಿ ಐ ತನಿಖೆ ಆಗುವಂಥದ್ದು ಒಳ್ಳೆಯದು. ಇದಕ್ಕೆ ಇಂಟರ್ನ್ಯಾಷನಲ್ ಲಿಂಕ್ ಕೂಡ ಇದೆ. ಅದನ್ನು ಇವನ್ನೆಲ್ಲ ತಯಾರು ಮಾಡಿರ್ತಕ್ಕಂಥದ್ದು, ಮಲ್ pen ಡ್ರೈವನ್ನು ತಯಾರು ಮಾಡಿರ್ತಕ್ಕಂಥದ್ದು ವಿದೇಶದಲ್ಲಿ ಅಂತೇಳಿ ಹೇಳುವಂಥ ಸುದ್ದಿ ಇದೆ.
Pen drive pen drive
ಮತ್ತು ಇಲ್ಲಿ ತಂದು ಹಂಚಿದಾರಲ್ಲ, ಈ ನೀಚರನ್ನ ಹಿಡಿಬೇಕು. ಇವರು ಕೂಡ ಅಷ್ಟೇ ದೊಡ್ಡ ಕ್ರಿಮಿನಲ್ಸು.
ಸರ್, ಬಿಜೆಪಿಯ ದೇವರಾಜೇಗೌಡನ್ನು ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಮಾಡಲಿ ಸರ್, ಯಾರಿಗೆ ಬೇಕಾದರೂ ಮಾಡಲಿ, ಯಾ ತಪ್ಪು ಮಾಡಿದ್ರೆ ಅವ್ರ ಬೇಕು ಏನು ಬೇಕಾದ್ರೂ ಕ್ರಮ ತೊಗೊಳ್ಳಿ. ಆದರೆ ಈ ನೀಚತನ ರಾಜಕಾರಣಕ್ಕೆ ಇವರು ಉಪಯೋಗಿಸಬಾರ್ದು ಅಷ್ಟೆ
ಅಂದ್ರೆ ಸರ್, ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ತೀರಿಸ್ತಾ ಇದೆಯಾ, ಮುಚ್ಚಾಕೋದ ಪ್ರಯತ್ನ ಆಗ್ತಾ ಇದೆ ಹೇಗೆ ಸರ್ ಅದು ಈ ಪ್ರಕರಣವನ್ನು ರಾಜ್ಯ ಸರ್ಕಾರ?
ಸರ್. ಎಲ್ಲ ರೀತಿಯಿಂದ ಆಗ್ತಾ ಇದೆ. ನಾನು ಎಸ್ ಐ ಟಿ ತನಿಖೆ ಪಾರದರ್ಶಕವಾಗಿಲ್ಲ, ಸಿ ಬಿ ಐ ವಹಿಸಿದ್ರೆ ಮಾತ್ರ ಆಗುತ್ತೆ. Thank you.
King pin ಅಂತ ಆರೋಪ ಮಾಡ್ತಾರೆ.
ಇಲ್ಲ, ನಾನು ನಿನ್ನೆ ರಿಯಾಕ್ಟ್ ಮಾಡಿದ್ದೀನಿ. ಖಂಡಿತವಾಗೂ ಎಸ್ ಐ ಟಿ ಪಾರದರ್ಶಕವಾಗಿ ಇದರಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಒಂದು ರಾಜ್ಯ ಸರ್ಕಾರ ಹೀಗೆ ಮಾಡಬೇಕು ಅಂತೇಳಿ ಹೇಳಿ ಇದನ್ನು ವ್ಯವಸ್ಥಿತವಾಗಿ ಮಾಡಿದೆ. ಯಾಕಂದರೆ ಇವರು ಹೆಣ್ಮಕ್ಳ ಮಾನ ಉಳಿಸ್ಬೇಕು, ಅವ್ರಿಗೆ ಭದ್ರತೆ ಕೊಡಬೇಕು ಅಂತ ಹೇಳಿದ್ರೆ ಈಗ ನಾಲ್ಕು ವರ್ಷದಿಂದ ಇದನ್ನು ತಮ್ಮ ಎಂಥದ್ದು ಪೆನ್ ಡ್ರೈವ್ಗಳನ್ನ ಜೇಬಲ್ಲಿ ಇಟ್ಕೊಂಡಿರ್ತಿರ್ಲಿಲ್ಲ, ಸಮಯಕ್ಕೆ ಕಾಯ್ತಿರ್ಲಿಲ್ಲ. ರಾಜಕಾರಣಕ್ಕಾಗಿ ದುರುದ್ದೇಶವಾಗಿ ಬಳ ಬಳಸ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಕ್ರಿಮಿನಲ್ಗಳನ್ನ ಅರೆಸ್ಟ್ ಮಾಡಲಿ, ಪ್ರಜ್ವಲ್ ರೇವಣ್ಣನ ಬಗ್ಗೆ ಆ್ಯಕ್ಷನ್ ಏನು ಬೇಕಾದ್ರೂ ತೊಗೊಳ್ಳಿ. ಆದರೆ ಇದನ್ನು ರಾಜಕಾರಣಕ್ಕೆ ಇಂಥ ಒಂದು ಘಟನೆಯನ್ನು ರಾಜಕಾರಣಕ್ಕೆ ಬಳಸ್ತಾ ಇರುವಂಥ ಕೆಲ ಏನು ಚುನಾವಣೆಯ ಸಂದರ್ಭದಲ್ಲಿ ಇದನ್ನು ಬಳಸುವಂಥ ಏನು ಕೆಲಸ ನಡೀತಾ ಇದೆ, ಇದು ನೀಚತನದ ಪರಮಾವಧಿ.
ಸಿ ಬಿ I ಬೇಕು ಸರ್, ಸಿ ಬಿ I ತನಿಖೆ ಆಗ್ಬೇಕಾ?
ಖಂಡಿತ ಸಿ ಬಿ ಐ ತನಿಖೆ ಆಗುವಂಥದ್ದು ಒಳ್ಳೆಯದು. ಇದಕ್ಕೆ ಇಂಟರ್ನ್ಯಾಷನಲ್ ಲಿಂಕ್ ಕೂಡ ಇದೆ. ಅದನ್ನು ಇವನ್ನೆಲ್ಲ ತಯಾರು ಮಾಡಿರ್ತಕ್ಕಂಥದ್ದು, ಮಲ್ Pen ಡ್ರೈವನ್ನು ತಯಾರು ಮಾಡಿರ್ತಕ್ಕಂಥದ್ದು ವಿದೇಶದಲ್ಲಿ ಅಂತೇಳಿ ಹೇಳುವಂಥ ಸುದ್ದಿ ಇದೆ.
Pen drive pen drive.
ಮತ್ತು ಇಲ್ಲಿ ತಂದು ಹಂಚಿದಾರಲ್ಲ, ಈ ನೀಚರನ್ನ ಹಿಡಿಬೇಕು. ಇವರು ಕೂಡ ಅಷ್ಟೇ ದೊಡ್ಡ ಕ್ರಿಮಿನಲ್ಸು.
ಸರ್, ಬಿಜೆಪಿಯ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಮಾಡಲಿ ಸರ್, ಯಾರಿಗೆ ಬೇಕಾದರೂ ಮಾಡಲಿ. ಯಾವ ತಪ್ಪು ಮಾಡಿದ್ರೆ ಅವ್ರ ಬೇಕು ಏನು ಬೇಕಾದ್ರೂ ಕ್ರಮ ತೊಗೊಳ್ಳಿ. ಆದರೆ ಈ ನೀಚತನ ರಾಜಕಾರಣಕ್ಕೆ ಇವರು ಉಪಯೋಗಿಸಬಾರ್ದು ಅಷ್ಟೆ
ಅಂದ್ರೆ ಸರ್, ರಾಜ್ಯ ಸರ್ಕಾರ ಈ ಪ್ರಕರಣವನ್ನು ತೀರಿಸ್ತಾ ಇದೆಯಾ, ಮುಚ್ಚಾಕೋದು ಪ್ರಯತ್ನ ಆಗ್ತಾ ಇದೆ ಹೇಗೆ ಸರ್ ಅದು ಈ ಪ್ರಕರಣವನ್ನು ರಾಜ್ಯ ಸರ್ಕಾರ?
ಸರ್. ಎಲ್ಲ ರೀತಿಯಿಂದ ಆಗ್ತಾ ಇದೆ. ನಾನು ಎಸ್ ಐ ಟಿ ತನಿಖೆಯೇ ಪಾರದರ್ಶಕವಾಗಿಲ್ಲ, ಸಿ ಬಿ ಐ ವಹಿಸಿದ್ರೆ ಮಾತ್ರ ಆಗುತ್ತೆ ಅದು. Thank you.